ಆರು ವರ್ಷಗಳ ಬಳಿಕ ನಾಗರ ಪಂಚಮಿಯಂದು ವಿಶೇಷ ಯೋಗ. ಇವರಿಗೆ ನಾಗರಾಜನ ಕೃಪಾಕಟಾಕ್ಷ, ಅದೃಷ್ಟದ ಸುರಿಮಳೆ. ಹೌದು, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ನಾಗರ ಪಂಚಮಿ ಹಬ್ಬವನ್ನ ಆಚರಿಸಲಾಗುವುದು. ನಾಗರ ಪಂಚಮಿ ಹಬ್ಬದಂದು ನಾಗರಾಜನನ್ನ ವಿಶೇಷವಾಗಿ ಪೂಜಿಸಲಾಗ್ತದೆ. ಶ್ರಾವಣ ಮಾಸದಂದು ಆಚರಿಸುವ ನಾಗರ ಪಂಚಮಿ ಹಬ್ಬದಂದು ಶಿವನೊಂದಿಗೆ ನಾಗದೇವನನ್ನ ಭಕ್ತಿಪೂರ್ವಕವಾಗಿ ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗ್ತದೆ. ನಾಗರ ಪಂಚಮಿಯಂದು ನಾಗರಾಜನನ್ನ ಪೂಜಿಸೋದ್ರಿಂದ ಜೀವನದಲ್ಲಿನ ಎಲ್ಲ ಸಂಕಟಗಳು ದೂರವಾಗ್ತದೆ ಮತ್ತು ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಸ್ತದೆ ಅಂತ ಹೇಳಲಾಗ್ತದೆ. ಈ ವರ್ಷ ನಾಗರ ಪಂಚಮಿ ಹಬ್ಬವು ಆಗಸ್ಟ್ ಒಂಬತ್ತರ ಶುಕ್ರವಾರದಂದು ಆಚರಿಸಲಾಗುವುದು. ಆರು ವರ್ಷಗಳ ನಂತರ ನಾಗರ ಪಂಚಮಿಯಂದು ವಿಶೇಷ ಯೋಗಗಳು ರೂಪುಗೊಳ್ತಿವೆ. ಆರು ವರ್ಷಗಳ ನಂತರ ನಾಗರ ಪಂಚಮಿಯಂದು ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಮತ್ತು ರವಿಯೋಗ ಸೃಷ್ಟಿಯಾಗ್ತಿವೆ. ನಾಗದೇವರನ್ನ ಪೂಜಿಸೋದ್ರಿಂದ ವ್ಯಕ್ತಿಯ ಜೀವನದಲ್ಲಿನ ದುಃಖ ಮತ್ತು ಬಿಕ್ಕಟ್ಟುಗಳು ನಿವಾರಣೆಯಾಗ್ತವೆ ಅಂತ ಹೇಳಲಾಗ್ತದೆ. ಇದರೊಂದಿಗೆ ಧನ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವು ಮನೆಯಲ್ಲಿ ನೆಲೆಸಲಿದೆ. ಜ್ಯೋತಿಷ್ಯದ ಪ್ರಕಾರ ಅನೇಕ ವರ್ಷಗಳ ನಂತರ ನಾಗರ ಪಂಚಮಿಯಂದು ಅಪರೂಪದ ಶುಭ ಯೋಗಗಳು ರೂಪುಗೊಳ್ತಿವೆ. ಇದರಲ್ಲಿ ನಾಗದೇವರನ್ನ ಪೂಜಿಸೋದ್ರಿಂದ ಅಪೇಕ್ಷಿತ ಫಲ ಸಿಗ್ತದೆ. ಹಾಗಾಗಿ ನಾಗರ ಪಂಚಮಿ ಹಬ್ಬದಂದು ಈ ಶುಭ ಯೋಗಗಳು ಯಾವ ರಾಶಿಯವರಿಗೆ ಲಾಭದಾಯಕವಾಗಿರಲಿದೆ ಅಂತ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ಶಿವ ಮತ್ತು ನಾಗದೇವನಿಗೆ ಲೈಕ್ ಕೊಟ್ಟು ಹರ ಹರ ಮಹದೇವ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕುಟುಂಬದಲ್ಲಿ ಯಾವುದಾದ್ರೂ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಎಲ್ಲಿ ಕಾಣ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ ಮೇಷ ರಾಶಿ. ನಾಗರ ಪಂಚಮಿ ಹಬ್ಬದಂದು ಮೇಷ ರಾಶಿಗೆ ಸೇರಿದ ಜನರ ಜಾತಕದಲ್ಲಿ ಗ್ರಹಗಳ ಸ್ಥಾನ ಬಲಗೊಳ್ಳುವುದು ಮತ್ತು ಈ ದಿನ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ನೀವು ಪಡಿತೀರಾ. ಇದಲ್ಲದೆ ಮೇಷರಾಶಿಗೆ ಸೇರಿದ ಜನರು ವ್ಯಾಪಾರವನ್ನ ಮಾಡ್ತಾ ಇದ್ರೆ ನೀವು ಶುರು ಮಾಡುವ ಯೋಜನೆಗಳಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂತಹ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಹಲವು ವರ್ಷಗಳಿಂದ ನೀವು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಾಗದೇವನ ಕೃಪೆಯಿಂದ ಅವೆಲ್ಲವೂ ದೂರವಾಗುವುದು ಮತ್ತು ಈ ದಿನ ನೀವು ಪ್ರತಿಯೊಂದು ಕೆಲಸಗಳಲ್ಲಿಯೂ ಯಶಸ್ಸನ್ನ ಪಡಿತೀರಾ. ಎರಡನೆಯದಾಗಿ ಕಟಕ ರಾಶಿ. ನಾಗರ ಪಂಚಮಿ ಹಬ್ಬದಂದು ರೂಪುಗೊಳ್ಳುವ ಶುಭ ಯೋಗಗಳಿಂದಾಗಿ ಕಟಕ ರಾಶಿಗೆ ಸೇರಿದ ಜನರು ಉತ್ತಮವಾದ ಫಲಗಳನ್ನು ಪಡೀತಾರೆ. ಇದಲ್ಲದೆ ಈ ಸಮಯದಲ್ಲಿ ಎಲ್ಲ ಕಾರ್ಯಗಳು ಯಶಸ್ವಿಗೊಳ್ಳುವ ಸಂದರ್ಭ ಹೆಚ್ಚಿದೆ ಹಾಗೂ ನೀವು ಅನುಭವಿ ವ್ಯಕ್ತಿಗಳನ್ನ ಭೇಟಿಯಾಗಿ ಇದರಿಂದಾಗಿ ನೀವು ವೃತ್ತಿ ಜೀವನದಲ್ಲಿ ಮುಂದೆ ಸಾಗಲು ಆ ವ್ಯಕ್ತಿಯ ಸಹಾಯ ಪಡಿಬಹುದು. ವಿವಾಹಿತ ಕಟಕ ರಾಶಿಗೆ ಸೇರಿದ ಜನರು ಉತ್ತಮ ಸಂಬಂಧವನ್ನ ಹೊಂದುವ ಸಮಯವಿದೆ ಮತ್ತು ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ.
ಕ್ರೀಡೆ ಅಥವಾ ಮನೋರಂಜನಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಉತ್ತಮ ಅವಕಾಶಗಳನ್ನು ಪಡೆಯುತ್ತಾರೆ. ವಿವಾಹಿತರಿಗೆ ಈ ಸಮಯ ಉತ್ತಮವಾಗಿದೆ. ಮೂರನೆಯದಾಗಿ ಸಿಂಹ ರಾಶಿ. ನಾಗರ ಪಂಚಮಿಯಂದು ರೂಪುಗೊಳ್ಳುವ ಶುಭ ಯೋಗಗಳ ಪ್ರಭಾವದಿಂದಾಗಿ ಕೆಲಸವನ್ನು ಮಾಡುವ ಸಿಂಹ ರಾಶಿಗೆ ಸೇರಿದ ಜನರಿಗೆ ಉತ್ತಮವಾದ ಹೊಸ ಹೊಸ ಅವಕಾಶಗಳು ಲಭಿಸುವುದು. ಇದರ ಜೊತೆಗೆ ಈ ರಾಶಿಗೆ ಸೇರಿದವರು ಹಲವು ಸಮಯದಿಂದ ಮಾನಸಿಕ ಒತ್ತಡಕ್ಕೊಳಗಾಗಿದ್ರೆ ನಾಗರಾಜನ ಕೃಪೆಯಿಂದ ಅವೆಲ್ಲವೂ ಈ ಸಮಯದಲ್ಲಿ ದೂರವಾಗುವುದು. ಮತ್ತು ಕಾನೂನು ಪ್ರಕರಣಗಳು ನ್ಯಾಯಾಲಯದಲ್ಲಿ ನಡೀತಾ ಇದ್ರೆ ಅದರಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಹೆಚ್ಚಿದೆ. ಈ ಸಮಯದಲ್ಲಿ ಸಿಂಹರಾಶಿಗೆ ಸೇರಿದ ಜನರ ಆರೋಗ್ಯವು ಕ್ರಮೇಣ ಸುಧಾರಿಸುವುದು ಮತ್ತು ಸ್ವಂತ ಉದ್ಯೋಗ ಮಾಡುವ ಸಿಂಹರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಪಡೆಯುತ್ತಾರೆ. ಇದಲ್ಲದೆ ನಾಗರ ಪಂಚಮಿಯಂದು ಈ ರಾಶಿಗೆ ಸೇರಿದ ಜನರ ಆದಾಯ ಹೆಚ್ಚಳವಾಗುವ ಎಲ್ಲ ಸಾಧ್ಯತೆಗಳಿವೆ. ನಾಲ್ಕನೆಯದಾಗಿ ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರಿಗೆ ನಾಗರ ಪಂಚಮಿಯಂದು ಸೃಷ್ಟಿಯಾಗುವ ಶುಭ ಯೋಗಗಳ ಪ್ರಭಾವದಿಂದಾಗಿ ವ್ಯಾಪಾರದಲ್ಲಿ ಉತ್ತಮ ಪ್ರಗತಿಯೊಂದಿಗೆ ಹೆಚ್ಚಿನ ಲಾಭ ಪಡೆಯುವ ಸಂಭವ ಇದೆ. ಇದಲ್ಲದೆ ನಿಮ್ಮ ಪರಿಶ್ರಮದಿಂದ ಉದ್ಯೋಗವನ್ನು ಪಡೆಯುವ ಉತ್ತಮ ಅವಕಾಶಗಳು ಲಭಿಸುವುದು. ನೀವು ಈ ಸಮಯದಲ್ಲಿ ಯಾರಿಂದಲಾದರೂ ಸಾಲ ಪಡೆದಿದ್ರೆ ಶೀಘ್ರದಲ್ಲೇ ಅದರಿಂದ ಮುಕ್ತಿ ಹೊಂದುವ ಯೋಗ ಇದೆ ಹಾಗೂ ವ್ಯವಹಾರದಲ್ಲಿ ಲಾಭವು ದ್ವಿಗುಣಗೊಳ್ಳುವುದು. ನ್ಯಾಯಾಲಯದಲ್ಲಿ ಭೂಮಿಗೆ ಸಂಬಂಧಿಸಿದ ಪ್ರಕರಣ ನಡೀತಾ ಇದ್ರೆ ಈ ಸಮಯದಲ್ಲಿ ಒಳ್ಳೆಯ ಸುದ್ದಿ ಪಡೆಯುವ ಅವಕಾಶ ಇದೆ. ಹೌದು, ನಾವು ಹೇಳಿರುವ ರಾಶಿಗಳಾದ ಮೇಷ, ಕಟಕ, ಸಿಂಹ ಮತ್ತು ಕುಂಭ ರಾಶಿಯವರಿಗೆ ಈ ವರ್ಷದ ನಾಗರ ಪಂಚಮಿಯಂದು ರೂಪುಗೊಳ್ಳುವ ಶುಭ ಯೋಗಗಳ ಪ್ರಭಾವದಿಂದಾಗಿ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುವುದು. ನಿಮ್ಮ ರಾಶಿಯು ಇವುಗಳಲ್ಲಿ ಒಂದಾಗಿದ್ರೆ ಶಿವ ಮತ್ತು ನಾಗರಾಜನ ಕೃಪೆಯಿಂದಾಗಿ ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಯಶಸ್ಸನ್ನ ಗಳಿಸುವಿರಿ ಮತ್ತು ನಿಮ್ಮ ಬದುಕು ಸಂತೋಷಮಯವಾಗಿರುವುದು. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಆತ್ಮೀಯರೊಂದಿಗೆ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.